ಹಾಯ್ ಎಲ್ರಿಗೂ ನಮಸ್ಕಾರ, welcome to Anitha Mahesh lifestyle channel. ಇಷ್ಟು ದಿನ ನಾನು ಯಾವುದು ವಿಡಿಯೋ ಹಾಕಿರಲಿಲ್ಲ, ತುಂಬ ದಿನ ಆಗಿತ್ತು. ಆ್ಯಕ್ಚುಲಿ ನಾನು ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು ಅನ್ಕೋತೀನಿ, ನಾನು ಮೇಕಪ್ ಕ್ಲಾಸ್ಗೆ ಹೋಗ್ತಾ ಇದ್ದೆ. ಜೊತೆಗೆ ಮೇಕಪ್ ಎಲ್ಲ ಕಲ್ತಾದ್ಮೇಲೆ ಇವಾಗ ವೆಡ್ಡಿಂಗ್ ಸೀಸನ್ ಇರೋದ್ರಿಂದ ತುಂಬಾ ಆರ್ಡರ್ಸ್ ಎಲ್ಲ ಇತ್ತು. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಜೊತೆಗೆ ಕೆಲವೊಂದು ವಿಡಿಯೋ ಮಾ ಎಲ್ಲ ಮಾಡಿದ್ದೀನಿ, ಅದನ್ನ ಎಡಿಟ್ ಮಾಡಿ ಕೂಡ ಹಾಕಿಲ್ಲ. ಒಂದೊಂದಾಗಿ ಇವಾಗ ಪ್ರತಿಯೊಂದು ಎಡಿಟ್ ಮಾಡಿ ಎಲ್ಲ ಹಾಕ್ತೀನಿ. ಎಲ್ಲ ಎಲ್ಲರೂ ವಿಡಿಯೋನ ಮಿಸ್ ಮಾಡದೆ ನೋಡಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದ ಒಂದು ನಿಮಿಷ ಇರಿ, ಹೆಲ್ಮೆಟ್ ಹಾಕೊಂಡ್ಬಿಡ್ತೀನಿ, ಇಲ್ಲಾಂದ್ರೆ ಪೊಲೀಸ್ ಅಪ್ಪ ಬೈತಾರೆ. ಮೇನ್ ರೋಡ್ ಬಂದ್ವಿ. ಇವಾಗ ನಾವು ಎಲ್ಲಿ ಹೋಗ್ತಾ ಇದೀವಿ ಅಪ್ಪ ಅಂತಂದ್ರೆ, ಆ ಮಾದೇವ ಫಿಲಮ್ ರಿಲೀಸ್ ಆಗಿತ್ತಲ್ವಾ, ಅದನ್ನ ನೋಡೋಣ ಅಂತ ಹೋಗ್ತಾ ಇದೀವಿ. ಆ ಎಲ್ಲ ಅದ್ಭುತವಾಗಿದೆ ಅಂತ ರಿವ್ಯೂ ಬಂದ್ ತುಂಬಾ ಚೆನ್ನಾಗಿದೆ ಅಂತ ರಿವ್ಯೂ ಬಂದಿತ್ತು ಮಾದೇವ ಫಿಲಮ್ಗೆ. ಸೊ ಹೋಗಿ ನೋಡ್ಕೊಂಡ್ ಬರೋಣ ಅಂತ ನಾನು ಮತ್ತೆ ಆ ಫಿಲಮ್ ನೋಡಾದ್ಮೇಲೆ ಹೇಳ್ತೀವಿ ಹೇಗಿತ್ತು ಅಂತ. ಇಲ್ಲಿ ಗರುಡಾಚಾರ್ಯ ಪಾಳ್ಯ ಅಂತ ಒಂದು ಏರಿಯಾ ಇದೆ, ಅಲ್ಲಿ ಅಲ್ಲಿ ಆ ಥಿಯೇಟರ್ಲಿ ಮಾದೇವ ಫಿಲಮ್ ಹಾಕಿದ್ರು. ಸೊ ಅಲ್ಲೇ ಹೋಗೋಣ ಅಂತ ಹೋಗ್ತಾ ಇದೀವಿ. ನಾವು ರೆಗ್ಯುಲರ್ ಆಗಿ ಗೋಪಾಲನ್ ಮಾಲ್ ಹೋಗ್ತಾ ಇದ್ವಲ್ವಾ, ಅಲ್ಲಿ ಇವಾಗ ನಾಲ್ಕು ಗಂಟೆ ಶೋ ಹಾಕಿರೋದು. ಸೊ ನಾಲ್ಕು ಗಂಟೆ ಮೇಲೆ ನಾವು ಶಾಪಲ್ಲಿ ಇರ್ಬೇಕು. ಸೊ ಅದಕ್ಕೋಸ್ಕರ ಎರಡು ಗಂಟೆ ಶೋಗೆನೆ ಗರುಡಾಚಾರ್ಯ ಪಾಳ್ಯ ಥಿಯೇಟರ್ಗೆ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಎರಡೂವರೆಗೆ ಇರೋದು ಶೋ, ಬಟ್ ಫುಲ್ ಟ್ರಾಫಿಕ್ ಇದೆ. ಸಿಗ್ನಲ್ ಅಲ್ಲೇ ಸಿಗಾಕೋಗ್ಬಿಟ್ಟಿದೀವಿ. ಗರುಡಾಚಾರ್ಯ ಪಾಳ್ಯ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇರೋದು ಚೂರು ಇದು ಮೇಕಪ್ ಹೋಗಿ ಹೋಗಿ ಚೌಟ್ರಿ ಚೌಟ್ರಿ ಅನ್ನೋದೇ ಬರ್ತಿದೆ. ಥಿಯೇಟರ್ ಮೆಟ್ರೋ ಸ್ಟೇಷನ್ ಹತ್ರದಲ್ಲೇ ಇದೆ ಥಿಯೇಟರ್. ಸೊ ಇವಾಗ ಅನ್ಕೋತಾ ಇದ್ವಿ ನಾವು ಸುಮ್ನೆ ಬೈಕಲ್ಲಿ ಬರೋ ಬದಲು ಮೆಟ್ರೋದಲ್ಲಿ ಬಂದ್ಬಿಟ್ಟಿದ್ರೆ ಬೇಗ ಬಂದ್ಬಿಡ್ತಿದ್ವಿ ಅಂತ. ಮೆಟ್ರೋದಲ್ಲೇ ಬೇಗ ಬಂದಿರ್ಬೋದಿತ್ತು. ಸೊ ಆಕ್ಚುಲಿ ಏನೋ ಮಾಡಕ್ಕಾಗಲ್ಲ, ಹತ್ತು ನಿಮಿಷ ಅಲ್ಲ ಕಾಲ್ ಗಂಟೆ ಲೇಟ್ ಆಗ್ತಿದೆ. ಹೇಳ್ತಿದ್ದಾರೆ ನಾಳೆ ಬಂದ್ಬಿಡೋಣ ಬೇಡ ಅಂತಿದ್ದಾರೆ. ನಾವು ಇಲ್ಲ ಹೋಗ್ಲೇಬೇಕು ಅಂತ ಹೋಗ್ತಾ ಇದೀವಿ.
ನೋಡ ಮಾದೇವನ ಯಾವುದು?
ಎಲ್ಲೋ ಹಾಕಿಲ್ಲ. ಬರ್ತದೆ. ಎರಡನೇ ವಾರ running successful. Six thirty, nine thirty, two thirty ಮೂರು ಶೋ ಇದೆ.
ಹೆಲ್ಮೆಟ್ ಇಟ್ಬಿಡಿ.
ಹಾಂ ಓಕೆ, ಹೌದು, ಬೈಕ್ ಇನ್ಸ್ಟಾಲ್ ಬರೋ ಅಷ್ಟರಲ್ಲಿ ಹೋಗಿ ಟಿಕೆಟ್ ಹಾಕೊಂಡ್ಬಿಡೋಣ.
ನಾವು ಹೋಗೋ ಅಷ್ಟರಲ್ಲಿ ಫಿಲಮ್ ಸ್ಟಾರ್ಟ್ ಆಗೋಗಿತ್ತು. ಆಮೇಲೆ ಹೋಗಿ ಕೂತ್ಕೊಂಡ್ವಿ. ಬಟ್ ಥಿಯೇಟ್ರ್ ಏನು ಫುಲ್ ಆಗಿರಲಿಲ್ಲ, ಏ ಒಂದು ನಲ್ವತ್ತು ಜನ ಮ್ಯಾಕ್ಸಿಮಮ್ ಅಂದ್ರೆ ಅಷ್ಟೇ ಇದ್ದಿದ್ದು. ನಾಲ್ಕುವರೆಗೆ ಫಿಲಮ್ ಮುಗೀತು. ಇವಾಗ ಮನೆಗೆ ಹೊರಟ್ವಿ. ನಾವು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಆಗೋಗಿತ್ತು, ಅಂದರೆ ಒಂದು ಹತ್ತು ನಿಮಿಷ ಲೇಟಾಗಿ ಹೋದ್ವಿ ನಾವು. ಈಗ ಮನೆಗೆ ಹೋಗ್ಬೇಕು, ನೋಡೋಣ. ಮಧ್ಯಾಹ್ನ ಅಷ್ಟು ಟ್ರಾಫಿಕ್ ಇತ್ತು, ಇವಾಗ ಟ್ರಾಫಿಕ್ ಇರುತ್ತೋ ಏನೋ ಗೊತ್ತಿಲ್ಲ. ನೋಡೋಣ ಎಷ್ಟೊತ್ತಾಗುತ್ತೆ ಮನೆಗೆ ಹೋಗೋದು ಅಂತ. ಓಕೆ, ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.